ಸ್ನೇಹಿತರೆ, ನಾವಿವತ್ತು ಬಾಗಲಕೋಟೆಯ RD Babu ಅಂತಕ್ಕಂತಹ ಒಬ್ಬ ಶ್ರೇಷ್ಠ ಕಲಾವಿದರ ಜೊತೆಯಲ್ಲಿದ್ದೇವೆ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊರ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಈ RD Babu ಅಂತಕ್ಕಂತಹ ವ್ಯಕ್ತಿ ಏನಿದ್ದಾರೆ, ಇವರು ಈ bagalakot ಜಿಲ್ಲೆ ಮತ್ತು ಈ ಉತ್ತರ ಕರ್ನಾಟಕದ ಭಾಗ ಏನಿದೆ ಇಲ್ಲಿ Junior Upendra ಅಂತ ಹೇಳಿ ಕರೀತಾರೆ. ಸುಮಾರು ಹೆಸರುವಾಸಿ, ಅನೇಕ ರೀತಿಯಾದಂತಹ ಕಾರ್ಯಚಟುವಟಿಕೆ ಮೂಲಕ ತಮ್ಮನ್ನ ತಾವು ಇಲ್ಲಿ ಗುರುತಿಸಿಕೊಂಡಿರುವಂಥದ್ದು. ಇವತ್ತು ಅವರೊಟ್ಟಿಗೆ ನಾವಿದ್ದೇವೆ. ಮೊದಲು ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ಈ ಒಂದು ಅವರ ಮತ್ತು ನಮ್ಮ ಒಂದು ನಲ್ಮೆಯ ಒಂದು ಸಂದರ್ಶನಕ್ಕೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಸರ್. ಸರ್, ಈಗ ತಮಗೆ ಇಲ್ಲಿ Upendra, Junior Upendra ಅಂತ ಹೇಳಿ ಕರೀತಾರೆ. ಸೊ ಈಗ ನಾವು ಮೊದಲು ನಿಮ್ಮ ಒಂದು ಕೆಳಮಟ್ಟದ ಜೀವನ ಏನು ಅಂತ, ಮೊದಲು ಜೀವನ ಏನಿತ್ತು ಅಲ್ಲಿಗೆ ಹೋಗ್ಬಿಡೋಣ ಸರ್. ಯಾಕೆ ಸರ್ ತಮಗೆ Junior Upendra ಅಂತ?
ಏನಿಲ್ಲ, ನಾನು ಫಸ್ಟು ಈ DD9 ಚಾನಲಿಗೆ ಸೀರಿಯಲ್ ಮಾಡ್ತಿದ್ದೆ.
ಎಲ್ಲಿ ಸರ್? ಬೆಂಗಳೂರಲ್ಲ?
ಬೆಂಗಳೂರು ಮಾಲಿಂಪುರದಲ್ಲಿ ಬಂದು ಕೂತ್ಕೋಬೇಕಾದ್ರೆ ಒಂದು ಇಬ್ಬರು ಆಟೋದವ್ರು ಫ್ರೆಂಡ್ಸೇ ಅವರು, ಇಬ್ಬರು ಜಗಳ ಆಗ್ತಿದ್ರು. ನಾನು ಅವ್ರ ಜೊತೆ ಒಂದು ಜಗಳಕ್ಕೆ ನಾನು ಬಿಡ್ಸೋಕೆ ಹೋಗಿ ನನಗೆ ಅವತ್ತು ನೀನು ಆಟೋದವನೇ ಅಂದಾಗ ಅವತ್ತೇ ಒಂದು ಆಟೋ ಖರೀದಿ ಮಾಡಿ ಅವತ್ತಿಂದ ಆಟೋ ಡ್ರೈವರ್ ಆದೆ. ಆಟೋ ಡ್ರೈವರ್ ಆಗಿ ಆಟೋ ಇದ್ರೂ ಕೂಡ ಅಲ್ಲಿ ಜನಕ್ಕೆ ಸ್ವಲ್ಪ ಈ ಯೂನಿಯನ್ ಗಿನಿಯನ್ ಏನೂ ಗೊತ್ತಿರಲಿಲ್ಲ. ಅವಾಗ ನಾನು ಸಂಘಟನೆ ರೈಟ್ ಇದು ಇದ್ದವ. ಅವಾಗ ಏನಾಯ್ತು ಹೇಳ್ರಿ, ಇದು ಏನಂದರೆ ರೇಷನ್ ಕಾರ್ಡು, ಅವ್ರಿಗೆ ಲೈಸೆನ್ಸು ಈ ಥರ ಓಡಾಡಿ ಓಡಾಡಿ ಮಾಡಿಸ್ಕೊಟ್ಟು ಅವ್ರು ಲೀಡ್ರ್ ಮಾಡಿದರು. ಅಲ್ಲಿಂದ ಈ ಸಿನಿಮಾ ಹುಚ್ಚಿರೋದ್ರಿಂದ ತಿಂಗಳಿಗೆ 2 ತಿಂಗಳು ಮತ್ತೆ ಬೆಂಗಳೂರಿಗೆ ಓಡೋಗೋದು, ಮೀಟ್ ಮಾಡೋದು, ಬರೋದು. ಒಂದು ಅನಿರೀಕ್ಷಿತ ಅವನ್ಯಾರು ಅಂತ ಸೀರಿಯಲ್ ಮಾಡಿದ್ವಿ ನಾವೇ ಓನ್ ಪ್ರೊಡಕ್ಷನ್. ಸತ್ಯಜೀತು, ಮೈಕಲ್ ಮಧು, ಈ ಸುಮಾರು ಜನ ಎಲ್ಲ ಹಾಕೊಂಡು ಮಾಡಿದ್ವಿ. ಅದು ಟೆಲಿಕಾಸ್ಟ್ ಆಗಲಿಲ್ಲ. ಎಲ್ಲ ಒಂದು ಕಡೆ ಮೋಸ ಅನ್ಕೊಡ್ರಿ, ಮೋಸ ಆಯಿತು. ಇದು ಯಾಕೋ ಸರಿ ಹೋಗ್ತಾ ಇಲ್ಲ ಅನಿಸೋತ್ತಿಗೆ upendra ಸರ್ ಅವ್ರದ್ದು ಎ ಫಿಲಮ್ದು ಲಾಂಚ್ ಆಯಿತು. ಲಾಂಚ್ ಆದಾಗ ಆ್ಯಕ್ಚುಲಿ ರಾಷ್ಟ್ರಪತಿಯಿಂದ ಯಾಕೆ ಹೇಳ್ರಿ, ಈ ನುಸುಳುಕೋರರಿಗೆ ಯಾರು ಬರ್ತಿದ್ರು ಮಾಹಿತಿ ಸಿಗ್ತಿತ್ತು, ಆ ಮಾಹಿತಿಯನ್ನು ಇವರು ಹೇಳ್ತಿದ್ರು. ಅವಾಗ ಲಾಲ್ ಕೃಷ್ಣ ಅಡ್ವಾಣಿ ವಾಜಪೇಯಿ ಇದ್ದಾಗ ಅವತ್ತಿಂದ ಮತ್ತೆ ಮುತ್ತಪ್ಪರವ್ರ ಮೇಲೆ ನಮ್ಮ ದೇಶದ ಒಬ್ಬ ವ್ಯಕ್ತಿ ಒಂದು ಕಳಸ ಅಂತ ಅವರು ಕೂಡ ಸಪೋರ್ಟ್ ಮಾಡ್ತಾ ಬಂದರು. ಅಲ್ಲಿಂದ ಅವ್ರ ಮೇಲಿರುವಂಥ ಕೇಸ್ಗಳೆಲ್ಲ ಖುಲಾಸ ಆಗ್ತಾ ಬಂತು. ಅದರ ಜೊತೆ ಜೊತೆಗೆ ಅವ್ರಿಗೇನೊಂದು 7 ಬುಲೆಟ್ ಒಳಗೆ ಹೋಗಿತ್ತು. ಸ್ವತಃ ಯಾವುದು ಪುತ್ತೂರು ಮಾಲಿಂಗೇಶ್ವರ ಇವ್ರಿಗೇನು ಆಪರೇಷನ್ ಮಾಡೋಕ್ಕೆ ಒಳಗೆ ತೊಗೊಂಡೋದ್ರು. ಅವಾಗ ಮಾಲಿಂಗೇಶ್ವರ ಬಂದು ಪ್ರತ್ಯಕ್ಷ ಆದ, ನೋಡಿ ನಿನ್ಗೆ ಒಳ್ಳೆ ಮರು ಜನ್ಮ ಕೊಡ್ತೀನಿ, ನೀನೇನಾದರೂ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡು, ಅಂದಾಗ ಅವ್ರೇನು ಆಮೇಲೆ ಬಂದರು, ಬಂದು ಒಂದೇ ಡಿಸೈಡ್ ಮಾಡಿದ್ರು, ನನ್ನೂರು ನಮ್ಮ ಜನ ನಮ್ಮ ಕರ್ನಾಟಕ ನಮ್ಮ ಅಂತ ಒಂದು ಶಪಥ ಮಾಡಿ ಈ ಜೈ ಕರ್ನಾಟಕ ಸಂಘಟನೆ ಹುಟ್ಟಾಕಿದ್ರು.
ಓಕೆ.
ಆ ಜೈ ಕರ್ನಾಟಕ ಸಂಘಟನೆಯಿಂದ ಒಂದಲ್ಲ ಎರಡಲ್ಲ ಅವರು ಕರ್ಕೊಂಬರಕ್ಕೆ ಹೋದೆ ನನ್ನ ಆಟೋ ತೊಗೊಂಡು.
ಹ್ಮ್ ಹ್ಮ್
ಅಮ್ಮ ಏ ಕರಿ ಅವ್ನಿಗೆ ಆಟೋ ತೊಗೊಂಡು ಕರಿ ಹಿಂಗಂದ್ರೆ ನಾನು ಸ್ವಲ್ಪ ಕೋಪಿಷ್ಟ ನಾಳೆ ಸುಭಾಷ್ ಹೇಳಪ್ಪ ನೋಡಿ ಹಿಂಗೆ ಆಗತ್ತಂತ ಬರಲ್ಲ ಅಂತಂದೆ.
ಹ್ಮ್ ಹ್ಮ್
ಇಲ್ಲ ನನ್ನ ಬಗ್ಗೆ ಗೊತ್ತಿಲ್ಲ ಇರೋ ಅಂತ ಪಾಪ ಅಮ್ಮ ಬಂದು ಅದೇ ಅಮ್ಮನ ಗುರು ಆದ್ಲಲ್ಲಿ.
ಹ್ಮ್ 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 ಹ್ಮ್
ಅವ್ರಂದ್ರು, ಬಾಬು ಅವರೇ ನೀವು ಒಬ್ಬರೇ ಡ್ಯಾನ್ಸ್ ಮಾಡಿದಾಗಲ್ಲ, ನಾವು ನಿಮ್ಮ ಜೊತೆ ಡ್ಯಾನ್ಸ್ ಮಾಡಿದಾಗ ನೀವು ಬೆಳಿತೀರಿ ಅಂದಾಗ ಅದು ಮಾರಿಕನ್ನು ಹೋರಿ ಮೇಲೆ ಒಂದು, ಆಮೇಲೆ ಇದು ಚಾಂದಿನಿ, ಮಾರಿಕನ್ನು ಹೋರಿ ಮೇಲೆ ನಾವು ಪ್ರಿಪೇರ್ ಆಗಿದ್ದೆ.
ಹ್ಮ್ ಹೌದು. ಹ್ಮ್ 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 ಓ.
ಅಮ್ಮ ಬಂದಾಗ ಮತ್ತೆ ಚಾಂದಿನಿ ಒಂದು ಮಾಡಿದ್ವಿ, ಅದು ಫುಲ್ ಹೈಲೈಟ್ ಆಗ್ಬಿಡ್ತು.
ಹ್ಮ್ ಹ್ಮ್
ಅವತ್ತೇ ಅಮ್ಮ ಮತ್ತೊಂದು ಕಡೆ ಕಾರ್ಯಕ್ರಮ ಕರ್ಕೊಂಡು ಹೋದ್ರು, ಎಲ್ಲಿ ಸಿಂಧಿಪುರದಲ್ಲಿ ಎರಡನೇ ದಿನ ಕರ್ಕೊಂಡು ಹೋದ್.
ಹ್ಮ್
ನಾನು ಹೊಸ ಹುರುಪು ಒಂದು ಎರಡನೇ ಸ್ಟೇಜ್ ಹೋದೆ.
ಹ್ಮ್ ಹ್ಮ್
ಅಲ್ಲಿ ರಾತ್ರಿ 8 ಗಂಟೆಗೆ ಡಾನ್ಸ್ ಸ್ಟಾರ್ಟ್ ಆದ್ರೆ ಬೆಳಗ್ಗೆ 8 ಗಂಟೆವರೆಗೂ ಡ್ಯಾನ್ಸ್.
ಓ ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ಒಂದು ಉರುಸಾಗುತ್ತೆ.
ಹಾಂ ಹಾಂ.
ಅಲ್ಲಿ ಬೇರೆ ಬೇರೆ ಕಲಾವಿದರೆಲ್ಲ ಕಷ್ಟದ ಒಬ್ಬರಾಗನ ಒಬ್ಬರು ಕಾಂಪಿಟೇಷನ್ ಮೇಲೆ ಹೋದೆ. ಬೆಳಗಿನವರೆಗೂ ಒಂದು 100 ಡ್ಯಾನ್ಸ್ ಮಾಡಿರ್ಬೋದು.
ಹ್ಮ್ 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 ಹ್ಮ್
ಅಂದರೆ ಹೊಸ ಹುರುಪು ನೋಡಿದ್ರೆ ಹಂಗೆ ಮಾಡೋದೇ ಮಾಡೋದು ಮಾಡೋದೇ ಮಾಡೋದು ಕಂಟಿನ್ಯೂ.
ಹ್ಮ್
ಅಂದರೆ 75 ರೂಪಾಯಿ ಫ್ರೇಮ್ಗೆ, ಬಟ್ಟೆಗೆ 50 ರೂಪಾಯಿ, ಈ ಥರ 150 ರೂಪಾಯಿ ಕೊಟ್ಟರು.
ಹ್ಮ್ ಓ
ಆವಾಗ ಬಡಿಗೇರ್ ಸರ್ ಅಂತ ಇದ್ದರು.
ಹ್ಮ್
ಸರ್ ಅವರು ಬಂದು ಇದನ್ನು ಹೆಂಗೆ ಮಾಡ್ಬೇಕು ಅಂತ, ಬಾಬು ಅವರೇ ಬರ್ರಿ ಒಂದಿಷ್ಟು ಫೋಟೋ ಆ್ಯಂಗಲ್ಸ್ ಫೋಟೋ ತೆಗಿಯೋಣ ಅಂತ ಫೋಟೋ ಸ್ಟುಡಿಯೋ ಕರ್ಕೊಂಡು ಹೋದ್ರು.
ಹ್ಮ್ ಹ್ಮ್
upendra ಸರ್ ಕೆಲವೊಂದು ಫೋಟೋ ನನ್ನ ಫೋಟೋ ಇದು ಮಾಡಿ ಸೇಮ್ ಅದರಲ್ಲೇ ಒಂದು ಫೋಟೋ ತೆಗೆದ್ರು.
ಹಾಂ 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 ಹಾಂ. ಓಕೆ.
ಅದು ನಿಜವಾಗ್ಲೂ ಭಾಳ ಹೈಲೈಟ್ ಆಗಿಬಿಡ್ತು.
ಹ್ಮ್ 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 ಹ್ಮ್
ಆವಾಗ ಒಂದು ಮಾಲಿಂಗ್ಪುರದಲ್ಲಿ ಬಸವನವ್ರ ಪ್ಲಾಟ್ ಅಂತಿದೆ.
ಹ್ಮ್
ಆ ಪ್ಲಾಟಲ್ಲಿ ಒಂದು ಜಾತ್ರೆ ಅಂತ ಬರ್ತದೆ.
ಹ್ಮ್
ಆ ಜಾತ್ರೆಗೆಲ್ಲ Junior Upendra ಬರ್ತಾವಂತ ಹಾಕ್ಬಿಡ್ತೀವಿ ಅಂದ್ರೆ ಅಲ್ಲಿ ಅವ್ರ ಸಿನಿಮಾನೇ ಬಂದಿಲ್ಲ, ಬರೀ ಹಾಡುಗಳು ಬಂದವು, ಕ್ಯಾಸೆಟ್ ಕೇಳ್ತೀವಿ, ಡೈಲಾಗ್ ಕೇಳ್ತೀವಿ, ಸಿನಿಮಾ ಅವ್ರು ಏನು ಮಾಡ್ಯಾರ ನಂಗೆ ಗೊತ್ತಿಲ್ಲ ಅಂತಂದೆ.
<laughs> ಹಾಂ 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 ಹಾಂ. ಹ್ಮ್ ಹಾಂ.
ಸುಮ್ಮನೆ ಮಾಡೋದಲ್ಲ, ನೀ ಬರ್ತೀಯಲ್ಲ ಅಂತ ಸುಭಾಷ್ ಅನ್ನೋ ಒಬ್ಬ ಹುಡುಗ ನಾನು ಕರ್ಕೊಂಡೋದ.
ಹ್ಮ್ ಹ್ಮ್ ಹ್ಮ್.
ಆಯಿತು ಅಂತ ಅದು ಪೋಸ್ಟರೆಲ್ಲ ಹಾಕಿದ್ವಿ. ಅಲ್ಲಿ Junior Upendra ಅಂತ ಬರ್ದೆ, ಅಲ್ಲಿ ಜೂನಿಯರ್ ಹಡಪೇಂದ್ರ ಅಂತ ಒಂದಿಷ್ಟು ಜನ ಬರೆದ್ರು.
<laughs> ಹಾಂ ಹಾಂ ಹಾಂ.
ಅಂದರೆ ನನ್ನ ಬೆಳವಣಿಗೆಗೆ ಅವರು ಕೂಡ ಒಂದು ಸ್ಟೆಪ್.
ಹ್ಮ್ ಹ್ಮ್
ನಂದು ಹೌದಾ, ನಾನು upendra ಹಾಗೆ ತೋರಿಸ್ಬೇಕು ಅಂತ ನನಗೊಂದು ಚಾಲೆಂಜ್.
ಹ್ಮ್ ಹ್ಮ್ ಹ್ಮ್.
ಅವಾಗ ಆ ಕಾರ್ಯಕ್ರಮದಲ್ಲಿ ಈ ನಾಟಕದ ನಟಿಯರಿಗೆ
ಹೌದು.
ಹಾಂ ತಗೊಳ್ಳಿ, ನೆಕ್ಸ್ಟ್ ಇಯರ್ ಬರ್ಬೇಕು ಅಂತಂದು. ಆಯ್ತು ಸರ್, ತೊಗೊಂಬಂದೆ.
ಹ್ಮ್
ಅಲ್ಲಿಂದ ಹಂಗೆ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳು, ನಮ್ಮ ಬಾಬು ಮಾಸ್ಟರ್ ಅಂತಿದ್ರು ಮಾಲಿಂಗ್ಪುರ, ಅವರು ಬ್ಯಾಂಡ್ ಒಳಗೂ ಅವರು ಸ್ವಲ್ಪ ಕರ್ಕೊಂಡು ಹೋಗ್ತಿದ್ರು.
ಹ್ಮ್
ಅಲ್ಲಿಂದ ಈ ಜೂನಿಯರ್ ರಾಜ್ಕುಮಾರ್ ನಾಗಭೂಷಣ್ ಅಂತ ಸೋಲಾಪುರದವ್ರು, ಪಾಪ ತೀರೋದ್ರು ಅವರು.
ಹ್ಮ್ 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 ಹ್ಮ್
ಅವ್ರು ಏನು ಮಾಡಿದ್ರು, ಬಾಬು ಅವರೇ ಬರ್ರಿ, ನಾ ಎಲ್ಲ ನಾಟಕ ಕಂಪ್ನಿಗಳು ಕರ್ಕೊಂಡು ಹೋಗ್ತೀನಿ ನಿಮಗೆ ಅಂತ ಎಲ್ಲ ಸಣ್ಣ ಪುಟ್ಟ ನಾಟಕ ಕಂಪ್ನಿಗಳೆಲ್ಲ ಕರ್ಕೊಂಡು ಹೋಗೋಕೆ ಸ್ಟಾರ್ಟ್.
ಹ್ಮ್ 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 ಹ್ಮ್
ಆ ಕಂಪ್ನಿಗಳಿಗೆ ಹೋಗ್ತಾ ಹೋಗ್ತಾ ರೈ ಕಂಪ್ನಿ ಮಂಗ್ಳೂರಿಗೆ ಹೋದ್ವಿ.
ಹ್ಮ್.
ಮಂಗ್ಳೂರಿಗೆ ಅಲ್ಲಿ ಹೋದಾಗ ಅವತ್ತೇ ಡಾಕ್ಟರ್ ರಾಜ್ಕುಮಾರ್ ಅಪಹರಣ ಆಗಿತ್ತು ಆ ಟೈಮಲ್ಲಿ.
ಓ. ಹ್ಮ್ ಹ್ಮ್
ಅಲ್ಲಿದ್ವಿ. ಅಲ್ಲಿ ಒಂದು ಸ್ವಲ್ಪ ಎಲ್ಲ ಇದು ಮಾಡಿಕೊಂಡು ಅಲ್ಲಿಂದ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪ್ನಿಗಳ ಜೊತೆಗೆ ನಾನು ಓನಾಗಿ ಆರ್ಕೆಸ್ಟ್ರಾ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ನಮ್ಮದೇ ಒಂದು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ಅಂತ.
ಅದನ್ನ ಎಲ್ಲಿ ಮಾಡಿದ್ದು ಸರ್ ಅದು?
ಓನ್ ಅಂದರೆ ಬ್ಯಾನರ್ ಮಾಲಿಂಗ್ಪುರದಲ್ಲಿದೆ.
ಅಲ್ಲಲ್ಲ, ಹಾಂ, ಮಾಲಿಂಗ್ಪುರದಲ್ಲಿ ಮಾಡಿದ್ದು. ಹಾಂ.
ಅಂದರೆ ನಾನು 94ರಿಂದ 2004 ಮಾಲಿಂಗ್ಪುರ.
ಹ್ಞೂ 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 ಹ್ಞೂ.
ಬಟ್ ನಾವು ಹುಟ್ಟಿ ಬೆಳೆದಿದ್ದು ಎಲ್ಲ ಇದೆ.
ಹೊಳ್ಳಿ.
ಹಾಂ, ಬಟ್ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ.
ಓ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ತಿರ್ಗಿ ಮತ್ತೆ 2004ಕ್ಕೆ ತಿರ್ಗಾ ಇಲ್ಲಿ ಬಂದ್ವಿ.
ಹ್ಞೂ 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 ಹ್ಞೂ
ಮತ್ತು ಬಂದು ಇಲ್ಲಿ ನಮ್ಮ ಮಿಸ್ಸಸ್ ಜಾಬ್ ಮಾಡ್ತಿದ್ರಲ್ಲ, ಟ್ರಾನ್ಸ್ಫರ್ ತೊಗೊಂಡ್ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾಯಿನೂ ಜಾಬ್ KEB job ಮಾಡ್ತಿದ್ರು, ನಮ್ಮ ತಂದೆ ಮಾಡ್ತಿದ್ರು, ತಿರುಗಿ ಮೇಲೆ ನಮ್ಮ ತಾಯಿ ಮಾಡ್ತಿದ್ರು.
ಹ್ಞೂ
ಹಂಗೆ ಒಂದು ಫ್ಯಾಮಿಲಿ ಒಳಗೆ ಒಂದು 5-6 ಜನ KEB job ಮಾಡೋರಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಅಲ್ಲಿಂದ ಈ ಇದು ಮಾಡ್ತಾ ಮಾಡ್ತಾ ಒಂದು ಸತ್ಯ ಅಂತ ಸೀರಿಯಲ್ ಮಾಡಿದೆ ಮಾಲಿಂಗ್ಪುರದಾಗಿದ್ದ.
ಹ್ಞೂ ಹ್ಞೂ
ಓನ್ ನಾನೇ ರೈಟ್ ಇದು ಮಾಡ್ಕೊಂಡು ಒಂದು ಸೀರಿಯಲ್ ಮಾಡಿದೆ. ಇದು ಅಲ್ಲಿ ಅಂತೂ ಅದು ಟೆಲಿಕಾಸ್ಟ್ ಆಗಲಿಲ್ಲ. ಅವಾಗ ರಾಯಲ್ಟಿ 35,000 ರೂಪಾಯಿಗೆಲ್ಲ ಚೆನ್ನಾಗಿತ್ತು, ಬಟ್ ಮಾಡಿಕೊಡ್ಲಿಲ್ಲ. ನಾವು ಉತ್ತರ ಕನ್ನಡದ ಕಲಾವಿದ್ರು ಬಳಸಿ ಕೊಡಲ್ಲ ಅಲ್ಲಿ.
ಹ್ಞೂ ಹ್ಞೂ. ಓಕೆ, ಹೌದು. ಹ್ಞೂ
ಅದನ್ನು ಹೆಂಗಾಯ್ತು, ಇಲ್ಲಿ ಬಂದು ಸತ್ಯ ಅಂತ ಸೀರಿಯಲ್ ಮಾಡಿದೆ.
ಹ್ಞೂ ಹ್ಞೂ
ಮಾಡಿ ಅದೇ ಅಯ್ಯಂಗಾರ್ ಬೇಕ್ರಿಯವ್ರು ನನಗೆ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಅವ್ರದ್ದೇ ಇದು ಇಟ್ಕೊಂಡು ಒಂದು ಆ್ಯಡ್ ಮಾಡಿ ಲೋಕಲ್ ಚಾನಲಿಗೆ, ಈ ಕೇಬಲ್ ಚಾನಲ್ ಬರ್ತಿದ್ದು ನೋಡಿರಿ, ಅವಕ್ಕೆಲ್ಲ ಹಾಕಿ ಪ್ರಸಾರ ಮಾಡೋಣ ಅಂತ ಒಂದು ಇದು ಮಾಡಿದೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಅದು ಒಳ್ಳೆ ನಂಗೆ ಚೆನ್ನಾಗಿದೆ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಅದಾದಮೇಲೆ ಅದ್ರಾಗ ಯಾರು ಪಾತ್ರಧಾರ ಕರ್ಕೊಂಡಿದ್ದೆ, ಅವರು ಏ upendra ಆ್ಯಕ್ಟಿಂಗ್ ಚೆನ್ನಾಗಾಗತ್ತೆ ಅಂತ ಸ್ವತಃ ಎ ಫಿಲಮ್ ಪೋಸ್ಟರ್ upendra ಸರ್ ಹಚ್ಚಿದ್ದಾರೆ. ನಾವು ಕನ್ನಡ ನೋಡಿದ್ವಿ.
ಓಹೋ ಹೋ ಹೋ. ಹ್ಞೂ.
ಏನು ಸ್ವಪ್ನ ಬುಕ್ ಹೌಸ್ ಹತ್ರ ನಾನು ನಮ್ಮ ಫ್ರೆಂಡ್ಸ್, ನಮ್ಮ ಮುತ್ತು, ನಮ್ಮ ಪಾರ್ಟ್ನರ್ ಮುತ್ತು ಮತ್ತು ಮಣಿಕಂಠ ಅಂತ ನಮ್ಮ ಪಾರ್ಟ್ನರ್ಸ್ 3 ಜನ ಸೇರಿ ಮಾಡುವಾಗ ಬಂದ್ವಿ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಈ ಮನುಷ್ಯ ಏನು ಮರ, ನಮ್ಮ ಭಾಷೆ ಗೊತ್ತಲ್ಲ, ಅವನವನು ಏನು ಲೇಪ ಎಲ್ಲ ಒಂದೊಂದು ಅಕ್ಷರ ಇಟ್ಕೊಂಡು ಎಷ್ಟು ಶೈನ್ ಆಗ್ಯಾನ, ಭಾರಿ ಪಾಯಿ ಒಂದು ಅನ್ಕೊಂತಂದಾಗ upendra ಸರ್ ನೋಡಿ ನಕ್ಕಿದ್ದು ನನಗೆ ಇವತ್ತು ನೆನಪದ.
ಹೌದು. ಹಾಂ ಹಾಂ ಹಾಂ. ಹ್ಞೂ. <laughs>
ಏನು ಅದು ಆದಮೇಲೆ ನನಗೆ ಗೊತ್ತಿಲ್ಲ ನಾನೇ upendra ಆಗ್ತೀನಂತ.
ಹಾಂ. ಹ್ಞೂ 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 <laughs>
ನೋಡ್ರಿ ಆ ಟಚ್ ಎಲ್ಲಿಗೆ ಅಂದರೆ, ಇಮಿಡಿಯೇಟ್ ನಾನು ಒಂದು ವಾರ ಬಿಟ್ಟು ಮಾಲಿಂಗ್ಪುರ್ ಬಂದಾಗ ಒಬ್ಬ ಹುಡುಗ ಬಂದು, ಅಣ್ಣ ನೀವು ಸೇಮ್ upendra ಥರ ಕಾಣ್ತೀರಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ನನಗೆ ಬಿಡಮರ ಯಾರ್ಯಾರು ವರ್ಷ ಹಿಡಿಸಿದ್ರೆ ಅಂತ ನಾನು ಇದು ಮಾಡಿದೆ.
ಹಾಂ.
ಅವಾಗ upendra ಅಂದ ತಕ್ಷಣ ಪಾಪ ಅವರು ಅಯ್ಯಂಗಾರ್ ಬೇಕ್ರಿಯವ್ರೊಬ್ಬರು, ಬಾಬುರೇ ಬನ್ನಿ ಇಲ್ಲಿ ಅಂತ, ನೀವು ಕೆಲಸ ಮಾಡಿ ಸೇಮ್ ನಮ್ಮ upendra ಥರ ಕಾಣ್ತೀರ ಅಂದ್ರೆ ಅವ್ರಿಗೂ ಆ ಕಡೆಯವರಲ್ವ, ತೆಕ್ಕೆಟ್ಟ ಕುಂದಾಪುರ, ನೀವು ಸೇಮ್ ನಮ್ಮ upendra ಕಂಡಂಗೆ ಕಾಣ್ತೀರಾ, ನಿಮ್ಮ ಆಟೋಗೊಂದು ಫೋಟೋ ಮಾಡಿಸಾಕಿ ಅಂತ.
ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ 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 ಹ್ಞೂ.
ಅವಾಗ ಫ್ಲೆಕ್ಸ್ ಇರಲಿಲ್ಲ, ಆರ್ಟೇ ಮಾಡಬೇಕಾಗಿತ್ತು.
ಹೌದು.
ಅವಾಗ ಅವ್ರು ಕರೆದು ನನಗೆ ಒಂಥರ ಖುಷಿ.
ರೈಟ್ ರೈಟ್. ಹ್ಞೂ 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 ಹ್ಞೂ.
ಈಗ ಅವಾಗ ನೋಡಿ ಅವಾಗ ರೇಡಿಯೋ ಇತ್ತು, TV ಇರಲಿಲ್ಲ, ಯಾವುದೂ ಇದು ಇರಲಿಲ್ಲ.
ಹೌದು.
ಅದರಿಂದ ಎಲ್ಲಾರು ಕಾಲ್ಫಾರ್ಮ್ ಮಾಡಿದ್ರು ಇಮಿಡಿಯೇಟಾಗಿ ಓಡಿ ಹೋಗ್ತಿದ್ವಿ ನಾವು.
ಹ್ಞೂ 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 ಹ್ಞೂ
ಸರ್ ನಾವು ಈ ಥರ ಹಿಂಗೆ ಇದು ಮಾಡಬೇಕು ಅಂತ.
ಹ್ಞೂ
ಅಲ್ಲಿ ಅವಕಾಶ ಸಿಗ್ಲಾರ್ದಾಗ ಹಂಗೆ ವಾಪಸ್ ಬರ್ತಿದ್ವಿ. 1990, 92ಕ್ಕೆ ಮತ್ತೆ ಬೆಂಗಳೂರಿಗೆ ಹೋದ್ವಿ.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಎಲ್ಲ ಹುಡ್ಕಾಡಿ ಮತ್ತೆ ಒಂದಿಷ್ಟು ಸೀರಿಯಲ್ಸ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಟೆಲಿಕಾಸ್ಟ್ ಆಗಲಿಲ್ಲ. ಮತ್ತೆ ಯೋಚನೆ ಮಾಡಿದ್ವಿ ಏನು ಮಾಡಬೇಕು ಅಂತ.
ಯೋಚನೆ ಮಾಡಿದಾಗ 1994 ನನ್ನ ಮದುವೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಮದುವೆ ಆಗಿ ಮತ್ತೆ ಒಂದು ವರ್ಷ ಅಲ್ಲಿ ಆ ಕಡೆ ಜೀವನ ಹೋಯ್ತು 94ಕ್ಕೆ.
ಹಾಂ ಹಾಂ
ಮದುವೆ ಆದ ತಕ್ಷಣ ಮತ್ತೆ ಈ ಹುಚ್ಚು ಬಿಡಲೇ ಇಲ್ಲ.
ಹ್ಮ್ ಹ್ಮ್
ಅವಾಗ ಏನಾಯ್ತು, ನಮ್ಮ ಮಿಸ್ಸಸ್ ಜಾಬ್ ಮಾಡ್ತಿದ್ರು, ಮಾಲಿಂಗ್ಪುರ್ಗೆ ಅಪಾರ್ಟ್ಮೆಂಟ್ ಆಯಿತು 92 ಅಲ್ಲಿ.
ಓಕೆ.
ನಾನು ಇಲ್ಲಿ bagalkot ಲ್ಲಿ ಸ್ವಲ್ಪ ಒರಿಜಿನಲ್ ಆಗಿ ಹೇಳ್ಬೇಕಾದ್ರೆ ಉಡಾಳ, ಅಂದರೆ ರೆಡ್ ಮಾರ್ಕ್ ಇರುವಂಥ ಇದು ಇತ್ತು.
ಹ್ಮ್ ಹ್ಮ್ ಅಲ್ಲ ಅಲ್ಲ ಆಯ್ತು. ಹಾಂ. ಹ್ಮ್ ಹ್ಮ್ ಹ್ಮ್
ನಮ್ಮ ಮನೇಲಿ ಅಂದ್ರೆ ಇಲ್ಲಿದ್ರೆ ಇನ್ನೂ ಇದಾಗ್ತಾನೆ, ಬೇಡ ಅಂತ ಮಾಲಿಂಗ್ಪುರ್ ಕಳಿಸಿದ್ರು.
ಹ್ಮ್ ಹ್ಮ್
ಅಲ್ಲಿ ಈ ಸಿನಿಮಾ ಹುಚ್ಚಿನಿಂದನೇ ಮೋಸ್ಟ್ಲಿ ಅದು ಕಲಾದೇವಿಯ ಒಂದು ತವರೂರದು.
ಹ್ಮ್ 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 ಹೌದು ಹೌದು ಹೌದು. ಹ್ಮ್
ಆ ಮಾಲಿಂಗೇಶ್ವರನ ಕೃಪಾಶೀರ್ವಾದದಿಂದ ಮೋಸ್ಟ್ಲಿ ನನಗೆ ಅಲ್ಲಿ ಕರ್ಕೊಂಡು ಹೋಗಿ ಕಲಾವಿದ ಇನ್ನೂ ಜಾಸ್ತಿ ಮಟ್ಟಕ್ಕೆ ಬೆಳೆಸಲಿಕ್ಕೆ ಮಾಲಿಂಗ್ಪುರ್ ಕೂಡ ಒಂದು ಕಾರಣ.
ಹ್ಮ್ ಹ್ಮ್ ಕಾರಣ ಹೌದು.
ಅವಾಗ ಏನಾಯ್ತು ಅಂದರೆ, ಈ ಆಫೀಸ್ ಎದುರಿಗೇನೆ ಒಂದು ಆಟೋ ಎಕ್ಸ್ಪೈರ್ ಆದರು ಕ್ಯಾನ್ಸರಿಂದ.
ಹ್ಮ್ ಹ್ಮ್
ಅವಾಗ ಅದು ಅನ್ನ ಮುತ್ತಪ್ಪರವರ ಹೆಸರಿಗೆ ಗೋಶಾಲೆ ಮಾಡಿದೆ. ಗೋಶಾಲೆ ಮೊದಲು ಇತ್ತು ನಂದು, ಸರ್ವಶ್ರೇಷ್ಠ ಗೋಶಾಲೆ ಮಾಡಿದೆ.
ಹ್ಮ್ ಹ್ಮ್
ಬಾಸ್ ಹೋದ್ಮೇಲೆ ಅವ್ರ ಹೆಸರಿಗೆ ಅನ್ನ ಮುತ್ತಪ್ಪರ ಗೋಶಾಲೆ ಅಂತ ನಾಮಕರಣ ಮಾಡಿದೆ.
ಓಕೆ.
ಅದ್ರ ಜೊತೆಗೆ ಜರ್ನಿ ಹಾಗೆ ಈಗ ಮೊನ್ನೆ 90 ಬಿಡಿ ಮನೆಗೆ ನಡಿ ಬಂತು. ಅದ್ರ ಜೊತೆಗೆ ಡ್ರಾಮಾಗಳು, ಸಿನಿಮಾ ಜೊತೆಗೆ ಡ್ರಾಮಾ ಕೂಡ.
ಹಾಂ ಹಾಂ ಹೌದು.
ಯಾವ್ದ್ರ ಮಗ ಹೋದ್ರು ಮಂಗಲ್ಯ ಬೇಕು ವಿಲನ್, ಆಮೇಲೆ ಇದು ಮುದುಕನ ಮದುವೆಯೊಳಗೆ ಹೀರೋ, ಆಮೇಲೆ ರೈತನ ಮಕ್ಕಳು ಕಾಮಿಡಿ, ಕಾಳಿದಾಸನ ಪಾತ್ರ, ಈ ಥರ ಯಾವ್ಯಾವ ಪಾತ್ರ ಸಿಗುತ್ತೆ ಅದನ್ನು ನಿಭಾಯಿಸೋಕೆ ಪ್ರಯತ್ನ ಪಡ್ತೀನಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಬಟ್ ಅಷ್ಟು 100% ಕಲಾವಿದ ಅಲ್ಲ ನಾನು, ಇನ್ನೂ ಮಾಡ್ಬೇಕಾಗಿರ್ಬಾರ್ದು.
ಹ್ಮ್ ಸರ್, ಈಗ ಸೀರಿಯಲ್ ಅವಕ್ಕೆಲ್ಲ ಟ್ರೈ ಮಾಡಲಿಲ್ವಾ ನೀವು ಅಂತ ಹೇಗೆ?
ಸರ್, ಸೀರಿಯಲ್ ಅಂದರೆ ನನಗೆ ಈ ಸಾಮಾಜಿಕ ಕಳಕಳಿ ಜಾಸ್ತಿ ಆಗಿರೋದ್ರಿಂದ ನನಗೆ ಸಾಕಾಯ್ತು ಪ್ರೋಗ್ರಾಮು, ಸಂಘಟನೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗ ಇಲ್ಲಿ ಯಾಕಂದರೆ ಈಗ ಸಾಕಷ್ಟು ಜನಕ್ಕೆ ನಿಮಗೆ ನಾನೊಂದು ಡಿಲಿವರಿಗೆ ವ್ಯಾನ್ ಫ್ರೀ ಬಿಟ್ಟಿದ್ದೆ.
ಹ್ಮ್ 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 ಹೇಳಿ.
ಈಗೆಲ್ಲ ಮನೆ ಮನೆಗೆ ವ್ಯಾನ್ ಇದೆ ನೋಡಿ, ಹಂಗಾಗಿ ತೆಗೆದೆ ಅದನ್ನು.
ಹ್ಮ್ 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 ಹ್ಮ್
ಆ ವ್ಯಾನಲ್ಲಿ ಮಿನಿಮಮ್ ಒಂದು 100 ಡೆಲಿವರಿ ಆಗಿರ್ಬೋದು, ಎಲ್ಲ ಗಂಡು ಮಕ್ಕಳೇ.
ಹ್ಮ್ ಓಹೋ.
ನನ್ನ ವ್ಯಾನ್ ಫ್ರೀ ಬಿಟ್ಟಿದ್ದು ಅಂದರೆ ಈ ಸಾಮಾಜಿಕ ಕಳಕಳಿ ಇಟ್ಕೊಂಡ್ಬಂದೆ ನಾನು.
ಹ್ಮ್ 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 ಓಕೆ ಓಕೆ.
ಇವತ್ತೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇವತ್ತು ಹೋದರೆ ನಮ್ಮ ಕಡೆಯಿಂದ ಯಾವುದೇ ಪೇಷಂಟ್ ಹೋದರೂ ಕೂಡ ಭಾಳ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಗೊತ್ತಿಲ್ಲಾರ್ದವ್ರು ಸ್ವಲ್ಪ ಯಾಮರ್ಸ್ತಿರ್ತಾರೆ.
ಹೌದು.
ಅಥವಾ ಸಿಲುಬೆ ಹಾಕ್ಬಿಟ್ರೆ ಜೀಸಸ್ ಅಂದ್ರೆ ಇದು ಏನಂದ್ರೆ ನಾವೆಲ್ಲ ವೇಷಧಾರಿಗಳು.
ಹ್ಮ್ ಸರಿ, ಹಂಗೆ.
ಯಾಕಂದ್ರೆ ನಾವು ಸುಮ್ಮನೆ ಆ ಜಾತಿ ಈ ಜಾತಿ, ಅದು ಈ ಜಾತಿ ಆ್ಯಕ್ಚುಲಿ ಹೆಂಗಂದ್ರೆ brand, Wheel soap, Peril soap, Nirma soap, ಹೆಂಗೆ ಬ್ರ್ಯಾಂಡ್, ಬಟ್ ಎಲ್ಲ ಕೆಲಸ ಒಂದೇ ಮಾಡ್ತಾರೆ.
ಹ್ಮ್ ಹ್ಮ್ ಹಾಂ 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 ಸೋಪ್ಗೆ ವಿವಿಧ ಬ್ರ್ಯಾಂಡ್ಗಳ ಹೆಸರು ಒಂದೇ ಮಾಡೋದು.
ಹೌದಲ್ಲ?
ಸರಿ ಸರಿ, ಹೌದು.
ಈಗ ಹುಟ್ಟಿದ್ದೇ ಒಂದು ಹೆಣ್ಣು ಗಂಡು, ಬಟ್ ನಾವು ಪ್ರತಿಯೊಬ್ಬರು ಒಂದೊಂದು ಎಲ್ಲೋ ಒಂದು ಕಡೆ ರಿಲೇಷನ್ ಆಗ್ತೀವಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಸ್ನೇಹದಿಂದ ಆಗಿರ್ಬೋದು, ಸಂಬಂಧದಿಂದ ಆಗಿರ್ಬೋದು, ಅಥವಾ ವರ್ಕ್ದಿಂದ ಆಗಿರ್ಬೋದು.
ಹ್ಮ್ ಹೌದು.
ಎಕ್ಸಾಂಪಲ್, ಒಂದು ಆಫೀಸಲ್ಲಿ ಎಲ್ಲರೂ ಬೇರೆ ಬೇರೆ ಇರ್ತಾರೆ, ಬಟ್ ನಾವು ಊಟ ಮಾಡೋಕೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಿ, ನಮ್ಮ ಫ್ಯಾಮಿಲಿನೇ ಆಗ್ತೀವಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆ ಥರ ನಮ್ಗೇನಂದ್ರೆ ಈ ಜಗತ್ತಿನೊಳಗೆ ಜಾತಿ ಇಲ್ಲ ಅಷ್ಟೇ. ಅದನ್ನೆಲ್ಲ ಬಿಟ್ಟು ಇಲ್ಲಿ ಯಾರೇ ಬಂದರೂ ಕೂಡ ಎಲ್ಲ ನೋಡಿದಾಗ ಅವನು ಎಂಥವನೇ ಬಂದರೂ ಖುಷಿ ಆಗ್ಬೇಕು, ಇದು ನನ್ನ ದೇವ್ರೈತಪ್ಪ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ಕೊನೆಗೆ ನಾ ಹೇಳೋದು ಒಂದೇ, ಏನೇ ಮಾಡಿದ್ರು ಪರಮಾತ್ಮ ಒಬ್ಬನೇ.
ಪರಮಾತ್ಮ ಒಬ್ಬನೇ. ಹ್ಮ್ ಹ್ಮ್ ಹ್ಮ್
ಯಾವ ಹಿಂದೂ ದೇವ್ರು ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಜೈನ್ ಇರ್ಬೋದು, ಇದರಲ್ಲಿರೋ ಸುಖ ಈಗ ಬೇರೆ ಎಲ್ಲಿಲ್ಲ.
ಬೇರೆ ಇಲ್ಲ. ಹೌದು ಹೌದು.
ನೋಡ್ರಿ, ನಮ್ಮೂರು, ನಮ್ಮ ಜಾಗ, ನಮ್ಮ ಏರಿಯಾ ನಾವು ಎಷ್ಟು ಅಚ್ಚುಕಟ್ಟಾಗಿ ಫೌಂಡೇಶನ್ ಹಾಕ್ತೀವಿ ಅಷ್ಟು ಅಚ್ಚುಕಟ್ಟಾಗಿ ನಾವು ಬೆಳಿತೀವಿ.
ರೈಟ್, ಹೌದು.
ಲೇಟ್ ಹಿಡಿಬೋದು, ಬಟ್ ಬೆಳವಣಿಗೆ ಚೆನ್ನಾಗಿರ್ತದೆ.
ಹ್ಮ್ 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 ಹ್ಮ್
ಈಗ ನಾನೇ ಅದೇನಾದರೂ ಬೆಂಗಳೂರು ಬಾಂಬೆಗೆ ಸೆಟ್ಲ್ ಆಗಿದ್ರೆ ಅಣ್ಣ ಚೆನ್ನಾಗಿದ್ದೇನಾ ಅಷ್ಟೇ, ಹಾಂ ಬರಲಾ ಅಂತಿದ್ದೆ.
ಹ್ಮ್ ಹ್ಮ್
ಬಟ್ ಈಗ ಇಲ್ಲಿ ಹಂಗಿಲ್ಲ. ನಮ್ಮ ಕಲ್ಚರ್ ಹೆಂಗಿದೆ ಹೇಳ್ರಿ, ಎಲ್ಲರಿಗೂ ತೆಕ್ಕಿ ಬಡ್ದು ಎಲ್ಲ ನಮ್ಮವ್ರು ಅಂತ ಓಡಾಡಿ ಎಲ್ಲರದು ಕೆಲಸ ಮಾಡ್ಕೊಂಡು ಹೋಗಾಕ ಈ ಚಾನ್ಸ್ ಮತ್ತೆ ಸಿಗಲ್ಲ, ಹೌದಲ್ಲ?
ಹೌದು.
ಈ ಸಿಕ್ಕಿದ್ದನ್ನ ಇದನ್ನು ಉಪಯೋಗ ಮಾಡ್ಕೋಬೇಕು ನಾವು.
ಓಕೆ ಓಕೆ ಸರ್, ಈಗ ಮುತ್ತಪ್ಪ ರೈ ಅವರು ಈ ಒಂದು ಸಂಘಟನೆ ಹುಟ್ಟಾಕಿದ್ರು ಸರ್, ಯಾಕೆ ಯಾತಕ್ಕೋಸ್ಕರ ಮಾಡಿದ್ರು ಅಂತ?
ಹ್ಞೂ ಹಾಂ ಸರ್, ಅದು ಹೆಂಗಿದೆ ನೋಡ್ರಿ, ಮೊನ್ನೆ ಅದು ನನಗೆ ಅವ್ರ ಮಗ ಹೇಳಿದ್ಮ್ಯಾಗ ಒಂದು ಐಡಿಯಾ ಬಂತು.
ಹ್ಮ್
ಅವ್ರೇನು ಹೇಳಿದರು, ಮುತ್ತಪ್ಪರೈಯವರು ಅಂಡರ್ವರ್ಲ್ಡ್ ಡಾನ್, ಇಡೀ ಜಗತ್ತಿಗೆ ಡಾನ್ ಅವರು. ಬಟ್ ಅವ್ರು ಯಾಕಾದರು ಅಂದರೆ ಅವ್ರಿಗೂ ಸಂದರ್ಭ, ನಾನು ಹೇಳಿದ್ನಲ್ಲ ನಾನು ಹೆಂಗೆ ಜೈಲಿಗೆ ಹೋಗ್ಬೇಕಂತ, ಅವ್ರಿಗೂ ಒಂದು ಸಂದರ್ಭ.
ಸಂದರ್ಭ.
ಒಬ್ಬ ಗೆಳೆಯನ ಹೋಟ್ಲಲ್ಲಿ ಗಲಾಟೆ ಮಾಡ್ತಿದ್ರು, ಅವ್ರಿಗೆ ಇವ್ರು ಹೋಗಿ ಒಡೆದು ಓಡಿಸಿದ್ರು, ಅವ್ರು ಇವ್ರು ಟಾರ್ಗೆಟ್ ಮಾಡಿದರು.
ಹ್ಮ್ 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 ಹ್ಮ್
ಮತ್ತು ಆ ಟೈಮಲ್ಲಿ ಪೊಲೀಸ್ನವರು ಬಂದು ನಿಮ್ಮ ಜೊತೆ ಇರ್ತೀವಿ ಅಂತಂದು ಅವ್ರಿಗೆಲ್ಲ ಹುರಿದುಂಬಿಸಿ ಅವರು ಡೌನ್ ಮಾಡಿಬಿಟ್ರು.
ಹ್ಮ್ ಹ್ಮ್ ಹೌದು.
ಬಟ್ ಅವ್ರು ಅದನ್ನು ಏನು ಮಾಡಿದ್ರು ಹೇಳ್ರಿ, ಮಿಸ್ಯೂಸು ಯುಟಿಲೈಸ್ ಮಾಡ್ಕೊಳ್ಳಿಲ್ಲ.
ಹ್ಮ್
ಅದನ್ನು ನೀಟಾಗಿ ಎಲ್ಲ ಇದು ಇದ್ರೂ ಕೂಡ ನಮ್ಮ ಭಾರತಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಿದ್ರು.
ಹ್ಮ್
ವೃದ್ಧಾಶ್ರಮ ಬರುತ್ತೆ ಎಲ್ಲ ಅವ್ರಿಗೆ ಶೇರ್ ಮಾಡ್ತಾಯಿದ್ದೀವಿ.
ಹ್ಮ್
ಇಲ್ಲ ಏನೋ ಮಾಡ್ಬೇಕಂದ್ರೆ ಅಲ್ಲೇ ಶೇರ್ ಮಾಡ್ತೀವಿ. ಇದ್ರ ಜೊತೆ ಜೊತೆಗೆ ಇವತ್ತು ಜಯ ಕನ್ನಡ ಸಂಘಟನೆ ಅಣ್ಣ ಮುತ್ತಪ್ಪರೆಯವರು ಅವ್ರು ಯಾಕೆ ಕರ್ಕೊಂಡ್ರು ಅಂದರೆ
ಹಾಂ. ಹ್ಮ್
ಗಲಾಟೆ ಆಗೈತೆ ನೋಡ್ರಿ.
ಹ್ಮ್ ಹ್ಮ್ ಈ MLA election ಅಲ್ಲ ಅಥವಾ ಹೆಂಗೆ ಅವಾಗೆಲ್ಲ?
ಏನು ನಾನು ಜೈಲಿಗೆ ಹೋಗಿ ಬಂದಿದ್ದೆ ಇಲ್ಲ ರೀ, MLA election ನಿಂತ ಮೇಲೆ MLA ಆದವ್ರು ಹೇಳ್ತಾರೆ, ನನ್ನ ಮಾತು ಕೇಳಿಲ್ಲ ನಿಮ್ಗೆ ಎದ್ರಾಗ ಸಿಗಿಸ್ರಿ, 2 ನಂಬರ್ ನೋಟ್ ಇಡ್ರಿ, ಗಾಂಜಾ ಇಡ್ರಿ, ಈ ಥರ ಪ್ಲ್ಯಾನ್ ಮಾಡಿ ಒಂದು ಎಲ್ಲೋ ಒಂದು ಕಡೆ ಸಿಕ್ಸಿದ್ರು.
ಹಾಂ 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 ಹಾಂ. ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಬಟ್ ನಾನು ಸತ್ಯ ಇದ್ದೆ, ಹೊರಗಡೆ ಬಂದೆ. ಇದು ಆದಮೇಲೆ ನಾನು ಇಮಿಡಿಯೇಟ್ ರಕ್ಷಣಾ ವೇದಿಕೆ ಕಿತ್ತು ಹೋಗೋದ್ಬಿಟ್ರು, ಉಚ್ಚಾಟನೆ ಮಾಡಲಾಗಿದೆ ಅಂದರು.
ಅದು ಸರಿ. ಹ್ಮ್ ಹ್ಮ್ ಹ್ಮ್
ನಾನು ಆಯ್ತು ಬಿಡ್ರಿ ಅಂತಂದೆ. ಆಮೇಲೆ ಅಲ್ಲಿಂದ ಬಂದು ಜಯ ಕನ್ನಡ ಸಂಘಟನೆಗೆ ನಮ್ಮ ಕಿಶೋರ್ ಗಾಯಕ್ವಾಡ್ ಅಂತಿದ್ದಾರೆ, ಗುಲ್ಬರ್ಗ ಕಾರ್ಯಕ್ರಮ ಹೋದಾಗ, ಸರ್ ನಿಮ್ಮ ಹೋರಾಟ ಭಾಳ ಚಂದ ಇರ್ತದೆ, ನೀವು ಯಾಕೆ ಮುತ್ತಪ್ಪರವ್ರು ಭೇಟಿ ಆಗಬಾರ್ದು, ನಮ್ಗೆ ಅಲ್ಲಿ ಯಾರು ಕರ್ಕೊಂಡು ಹೋಗ್ಬೇಕ್ರಿ ಅಂದೆ ನಾನು.
ಹ್ಮ್ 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 ಹ್ಮ್
ಏ ಬರ್ರಿ ಅಂತ ಮಾರನೇ ದಿನ ಕರ್ಕೊಂಡು ಹೋದ್ರು.
ಹ್ಮ್ ಹ್ಮ್
ಕರ್ಕೊಂಡು ಹೋದ್ಮೇಲೆ ನಾನು ಹೇಳಿದೆ ಸ್ಪಷ್ಟವಾಗಿ, ನಂದು ಎಲ್ಲ ತೋರಿಸಿದೆ, ಮಚ್ಚ ಹಿಡ್ಕೊಂಡಿದ್ದು ಎಲ್ಲ, ಯಾಕೆ ಮತ್ತೆ ಅವ್ರು ಕಿತ್ತೊಗಿಬಾರ್ದಲ್ರಿ, ಎಲ್ಲನೂ ಓಪನ್ ಆಗಿಟ್ಟೆ ನಾನು. ನನ್ನ ಪೇಪರ್ ಬಂದಿದೆ, ಹಿಂಗಿದೆ, ಹಿಂಗೆ ಮೋಸ ಆಗ್ಯದ, ಹಿಂಗೈತಿ, ನಿಮ್ಗೆ ಆಮೇಲೆ ಇನ್ನೊಬ್ರು ಹೇಳಬಾರ್ದು, ನಾನೇ ನಿಮ್ಗೆ ಓಪನ್ ಆಗಿ ಹೇಳ್ತೇನೆ.
ಹ್ಮ್ ಹೌದು. ಹಾಂ ಹಾಂ. ಹೌದು
ಫಸ್ಟ್ ನಿಮ್ಮಂಥವ್ರು ಬೇಕು ನನ್ನ ಕಡೆ ಬರ್ರಿ ಅಂದ್ರೆ ಅವರು. ಪ್ರಾಮಾಣಿಕರಿಗೆ ಇದು ಇಂಪಾರ್ಟೆಂಟ್ ಇರ್ತದೆ, ನೀವು ಬರ್ರಿ ಅಂತ ನನಗೆ ಹೇಳಿದಾಗ ಅವತ್ತು ಜಾಯಿನ್ ಮಾಡಿದ್ರೆ ಇವತ್ತಿನವರೆಗೆ ಇದೇನಿಲ್ಲ.
ಹೌದು. ಹ್ಮ್ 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 ಹ್ಮ್
ಬೇರೆ ಬೇರೆ ಜಿಲ್ಲಾದೊಳಗೆ 2 ವರ್ಷ ಅಧ್ಯಕ್ಷ ಟೈಮ್ ಇರ್ತದೆ, ಬಟ್ ಇಲ್ಲಿ ಸತತವಾಗಿ 10ನೇ ವರ್ಷ ನಾನು.
ಹ್ಮ್ 10 ವರ್ಷ ನೀವು ಇಲ್ಲ ಅಲ್ಲೇ ಇದೆ. ಹ್ಮ್ ಹ್ಮ್
ನಾನು ಇವತ್ತು ಬೇಡ ಸರ್, ನಾನು ಸಿನಿಮಾ ಗಿನ್ಮಾ ಮಾಡ್ಕೊಂಡು ಹೋಗ್ತೀನಂದ್ರು ಸುಮ್ಮನೆ ಇಟ್ಕೊಂಡು ಕುಂದ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇಡೀ ನಮ್ಮ ರಾಜ್ಯದಲ್ಲೇ 24x7 flag ಹಾರಾಡೋದು ನನ್ನ ಗಾಡಿಗೆ ಒಂದೇ ಜಯ ಕರ್ನಾಟಕದ.
ಹ್ಮ್ ಓ ಹೋ ಹೋ ಹೋ.
ಅವರೆಲ್ಲ ಇದು ಇದ್ದಾಗ, ಫಂಕ್ಷನ್ ಇದ್ದಾಗ ಅಥವಾ ರಾಜ್ಯೋತ್ಸವ ಮಾಡುವಾಗ ಮಾಡ್ತಾರೆ.
ಹ್ಮ್ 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 ಹ್ಮ್
ನಂದು 24 ತಾಸು ನನ್ನ ಗಾಡಿಗೆ ಅದು ಫ್ಲ್ಯಾಗ್ ಇದ್ದೇ ಇರುತ್ತೆ.
ಫ್ಲಾಗ್. ಹ್ಮ್
ಹಾಡುಗಳು ಯಾಕೆ ಒರಿಜಿನಲ್ ಹಾಕಬಾರ್ದು ಅಂತ ಒಂದು 4 ಹಾಡು ರೆಡಿ ಮಾಡಿದ್ಮೇಲೆ ಸಿನಿಮಾನೇ ಆಯಿತು.
ಹ್ಮ್ ಹ್ಮ್ ಓಕೆ.
ಡೈರೆಕ್ಟಾಗಿ ಬಾದಾಮಿ ಜಾತ್ರೆಗೆ ಹಾಕಿದ್ವಿ, ಚೆನ್ನಾಗಾಯಿತು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ನಮ್ಮ ಸಿನಿಮಾ ಅಪೋಸಿಟ್ ರಾಮ್ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಒಂದು ಕಡೆ ದೇವರು ಸಿನಿಮಾ ಯಾರು ಇವರು ದುನಿಯಾ
ರಾಮ್ ರಾಮ್ ರಾಮ್. ಹ್ಮ್.
ದುನಿಯಾ ವಿಜಯ್.
ದುನಿಯಾ ವಿಜಯ್.
ವಿಜಯ್ ಅವ್ರದ್ದು, ಅದ್ರೊಳಗೆ ನಾನು ಮಧ್ಯದಲ್ಲಿ ಚೆನ್ನಾಗಿತ್ತು ನನಗೆ.
ಹಾಂ ಹಾಂ ಹಾಂ
ಆ ಕಡೆ ಜೊತೆ ಜೊತೆಯಲ್ಲಿ ಎಲ್ಲ ಜನ ಬರೋರು, ಒಂದು 100 ರೂಪಾಯಿ ಖರ್ಚು ಮಾಡಿ 1 ಲಕ್ಷ ರೂಪಾಯಿ ತೊಗೊಂಡು ಹೋಗ್ತಾನಪ್ಪ ಅಂತ ಅಲ್ಲಿ ಇರೋರೆಲ್ಲ ಕಾಂಟ್ರಾಕ್ಟರ್ ಇದು ಮಾಡ್ತಿದ್ರು.
ಹಾಂ. ಹ್ಮ್ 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 ಹ್ಮ್
ನಾನಂದ್ರೆ ನನಗೆ 1 ರೂಪಾಯಿ ಬರಲಿ, ನಾನು ಒಬ್ಬನೇ ಕುಂದ್ರಲಿ, ಒಂದು ತಿಂಗಳು ಇಲ್ಲಿ ಓಡಬೇಕದು ಪ್ಲ್ಯಾನ್ ಮಾಡಿ ಮತ್ತು ಇಲ್ಲಿ ಬೇರೆ ವಿಡಿಯೋ ಥಿಯೇಟರ್ಗಳೆಲ್ಲ ಹಾಕಿ ನೆಕ್ಸ್ಟ್ ಅದು ಹಂಗೆ ಕಂಟಿನ್ಯೂ ಹೋಗ್ತಾ ಇತ್ತು.
ಹ್ಮ್ ಹ್ಮ್.
ಅದ್ರ ಜೊತೆ ಮತ್ತು ಬೇರೆ ನನ್ನ ಈ ಸಂಘಟನೆಗೆ ಸ್ವಲ್ಪ ಪಾದಾರ್ಪಣೆ ಮಾಡಿದೆ.
ಓಕೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಬಂದೆ.
ಹ್ಮ್ ಹ್ಮ್
ಅಲ್ಲಿ ಒಂದು ವರ್ಷ ಆದಮೇಲೆ ಒಂದು ಈ ಪತ್ರಿಕೆ ಮತ್ತು ಸಂಘಟನೆ ನಿಮ್ಗೆ ಗೊತ್ತಿದೆ.
ಹ್ಮ್ ಹ್ಮ್
ಆವಾಗ ಈ ಸಂಘಟನೆ ಮೇಲೆ ಒಂದು ನನಗೆ ಒಂದು ಬ್ಲ್ಯಾಕ್ ಮೇಲ್ ಅಂದರೆ ನಾನು 2013ಕ್ಕೆ ಇಲೆಕ್ಷನ್ ನಿಂತ್ಕೊಂಡೆ BSPಯಿಂದ MLA.
ಹ್ಮ್ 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 ಹ್ಮ್. MLA election. Okay. ಹ್ಮ್
ಆವಾಗ ಇರ್ತದಲ್ಲ ಪೊಲಿಟಿಕಲ್, ಅದು ತಕ್ಕೋರಿ ಇದು ತಕ್ಕೋರಿ.
ಹ್ಮ್ ಹ್ಮ್
ನಾನು ಕೇಳಾರ್ದಾಗ ನನ್ನ ಮ್ಯಾಗ ಹೆಂಗಾರು ಮಾಡಿ ಏನಾರು ಇದು ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ರು.
ಹಾಂ.
ಬಟ್ ಒಬ್ಬ ಹುಡುಗನ ಕಳಿಸಿ ನನ್ನ ಜೊತೆಗೆಲ್ಲ ಇರಿಸಿ ಅವನು ನಮ್ಮ ಏನು ನನ್ನ ಪಕ್ಕ ಶಿಷ್ಯನ ಅನ್ನೋ ಥರ ಪ್ಲ್ಯಾನ್ ಮಾಡಿ ಅಲ್ಲಿ ಒಂದು ಕಡೆ ಕರ್ಕೊಂಡೋದ್ರು, ಅಲ್ಲಿ ಗಲಾಟೆ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್. ಮಾಡಿ. ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಅದು CC footage ಎಲ್ಲ ಇಟ್ಕೊಂಡು ಏನೋ ಪ್ಲ್ಯಾನ್ ಮಾಡಿದರು. ಬಟ್ ಸತ್ಯ ಗೆಲ್ತೈತೆ ಅನ್ನೋದಕ್ಕೆ ಸಾಕ್ಷಿ ನಾನು, ಸತ್ಯನೇ ಗೆಲ್ತು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಆ ಏನು ಪೊಲಿಟಿಕಲ್ ಎಂಟ್ರಿ ಆದೆ, ಅದ್ರ ಜೊತೆಗೆ ಈ ಸಂಘಟನೆಗಳು ಇತ್ತು.
ಹ್ಮ್ ಹ್ಮ್
ಇದನ್ನು ಹೆಂಗೆ ಮೆಲ್ಲ ತೊಗೊಂಡು ಬರ್ತಾ ಬರ್ತಾ ಒಂದು ಸಿನಿಮಾ ಮಾಡಿದ್ವಿ, ಬಿಡಲಾರಿ ಎಂದು ನೀನ, ನಮ್ಮ ಉಮೇಶ್ ಬಾದರ್ದಿನ್ನಿ ಅವರ ಸಾರಥ್ಯದಲ್ಲಿ, ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ಎಲ್ಲ ಅವರೇ.
ಹ್ಮ್. ಓಕೆ. ಹ್ಮ್ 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 ಹ್ಮ್. ಓಕೆ.
ಅದು ಮಾಡಿದ, ಅದು ಚೆನ್ನಾಗಿ ಬಂತು ಸರ್.
ಹ್ಮ್ ಹ್ಮ್ ಹ್ಮ್.
2014ಕ್ಕೆ ರಿಲೀಸ್ ಆಯಿತು.
ಓಕೆ. ಹ್ಮ್
ಆ ಸಿನಿಮಾ ಚೆನ್ನಾಗಾಯಿತು ಅನ್ನೋಷ್ಟೊತ್ತಿಗೆ ಮತ್ತೊಂದು ನಾನೇನೋ ಒಂದು ಪ್ಲ್ಯಾನ್ ಮಾಡಿದ್ದೆ, ಒಂದು ಸಿನಿಮಾ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಗಾಂಧೀಜಿ ಕನಸು ಮತ್ತು ಬಿಂದಾಸ್ ಹುಡುಗಿ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳೆಲ್ಲ ಮಾಡಿಕೊಂಡು ಪ್ರೋಗ್ರಾಮ್ ಜೊತೆಗೆ ಸುಮಾರು ಇಲ್ಲಿವರೆಗೂ ಒಂದು 10ರಿಂದ ಒಂದು 12,000 ಪ್ರೋಗ್ರಾಮ್ ಮೇಲಾಗಿರ್ಬೋದು ನನಗೆ.
ಹ್ಮ್. ಓಹೋ. ಹ್ಮ್ ಹ್ಮ್
ಆ ಪ್ರೋಗ್ರಾಮ್ ಜೊತೆ ಜೊತೆಗೇ ಈ ಗೋಶಾಲೆ ಮಾಡಿದ್ದೀವಿ, ಮತ್ತು ವೃದ್ಧಾಶ್ರಮ ಇತ್ತು, ಕರೋನಾದಾಗ ಬೇಡ, 3 ಎಪಿಸೋಡ್ ಶೂಟ್ ಮಾಡಿದ್ವಿ.
ಹ್ಮ್. ಓಕೆ ಓಕೆ.
ಅದರಲ್ಲೂ ಒಳ್ಳೆ ಇದಾಯಿತು. ಹಾಗೆ ಮಾಡ್ತಾ ನಾನೇನು ಮಾಡಿದೆ, ಓಪನ್ ಹಾರ್ಟ್ ಅಂತ ಅನ್ಸಿದ್ದು ಸರ್.
ಹ್ಮ್
ಅದಕ್ಕಿಂತ ಮುಂಚೆ ನಮ್ಮ ಹೊನ್ನೊಳ್ಳಿ ಕೃಷ್ಣ ಅವ್ರು ಸಿಕ್ಕರು ಬೆಂಗಳೂರಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾನು ಮಹಾಲಿಂಗಪುರ ಕರ್ಕೊಂಬಂದೆ, ನಾನು ನೀವು ಬರಬೇಕು. ನೋಡಿ, ಒಂದು ಕಡೆ upendra ಸರ್ಗೆ ರಾಜ್ಕುಮಾರ್ ಅವರು ಪರಿಚಯ ಮಾಡಿಸಿದ್ದು ಹೊನ್ನೊಳ್ಳಿ ಕೃಷ್ಣರೇ.
ಹ್ಮ್ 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 ಹ್ಮ್.
ಈ upendra ನಾನಾದ್ಮೇಲೆ ಸಿನಿಮಾ ಆರ್ಟಿಸ್ಟ್ ಜೊತೆ ಆ್ಯಕ್ಟ್ ಮಾಡಿದಂದ್ರೆ ಹೊನ್ನೊಳ್ಳಿ ಕೃಷ್ಣರೇ, ಆಮೇಲೆ ರೇಖಾದಾಸ್ ಅವರು.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಓಕೆ.
ಅವಾಗ ಅವ್ರೇನು ಮಾಡಿದರು, ಇಲ್ಲ ಕಾರ್ಯಕ್ರಮ ಇದು ಮಾಡೋಣ ಚೆನ್ನಾಗಾಗುತ್ತೆ ಅಂತ ನನಗೆ ಈ ಥರ ಐಡಿಯಾ ಕೊಟ್ಟರು.
ಹ್ಮ್ ಹ್ಮ್
ಅಲ್ಲಿಂದ ನಾನು ಯಾಕೆ ನಾನೇ ಓನ್ ಸಿನಿಮಾ ಮಾಡಬಾರ್ದು ಅಂತ ಒಂದು ಓಪನ್ ಹಾರ್ಟ್ ಅಂತ ಸಿನಿಮಾ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಓನ್ ಎಲ್ಲ ಒಂದೇ ಕ್ಯಾಮ್ರಾದಲ್ಲಿ ಏನು ಆಟ ಆಡ್ಬೇಕು ಎಲ್ಲ ಆಟ ಆಡಿದ್ವಿ, ಎಷ್ಟರ ಮಟ್ಟಿಗೆ ಸಾಧ್ಯ ಅದ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಓಪನ್ ಹಾರ್ಟ್ ಮಾಡ್ಬೇಕಾದ್ರೆ ಒಂದು ಕಾರಣ ಇದೆ.
ಹ್ಮ್
ಫಸ್ಟು ಒಂದು CD ಮಾಡೋಣ ಅಂತ ಈ ಕ್ಯಾಸೆಟ್ ಬಂತು ನೋಡಿ, ಕ್ಯಾಸೆಟ್ ಮಾಡೋಣ ಅಂತ ಮಾಡಿದ್ವಿ, ಕ್ಯಾಸೆಟ್ ರೆಡಿ ಮಾಡಿದ್ವಿ, ಕ್ಯಾಸೆಟ್ ಬಂದಾಯಿತು, CD ಬಂತು.
ಹ್ಮ್ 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 ಹ್ಮ್. ಓ ಓ.
CD ready ಮಾಡಿದ್ವಿ, ಪೆನ್ ಡ್ರೈವ್ ಬಂತು.
ಪೆನ್ ಡ್ರೈವ್ ಅಂತ. ಓಕೆ.
ಮೂರೂ ಲಾಸ್ ನಂಗೆ. ಒಳ್ಳೊಳ್ಳೆ ಕೆಲಸ ಮಾಡಿ ನಿಮ್ಗೆ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅವ್ರು. ಬಡವ್ರಿಗೋಸ್ಕರ ಕೆಲಸ ಮಾಡಿದ್ರೆ ಅವ್ರು ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಇವತ್ತು ನಮ್ಮ ಜಯ ಕರ್ನಾಟಕ ಸಂಘಟನೆ ಬೇರೆ ಸಂಘಟನೆ ವಿಭಿನ್ನವಾದ ಸಂಘಟನೆ ಇದೆ.
ಹಾಂ
ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ.
ಸರ್, ಈಗಾದರೂ bagalkot ಅಥವಾ ಬೇರೆ ಬೇರೆ ಜಿಲ್ಲೆಗಳು ಆ್ಯಕ್ಟಿವ್ ಇದೆಯಾ ಹೇಗೆ?
ನಾನು ಎಲ್ಲ ಕಡೆ ಆ್ಯಕ್ಟಿವ್.
ಆ್ಯಕ್ಟಿವ್ ಇದೆ. ಓಕೆ.
ನಾವೇನು ಅನ್ಕೊಂಡೀವಿ, ಕೆಲವೊಂದಿಷ್ಟು ಜನ ಹೆಸರು ಹೇಳೋದು ಬೇಡ, ನಮಗೆ ನಾವೇ ಮುತ್ತಪ್ಪರೇ ಅನ್ಕೊಂಡ್ಬಿಟ್ಟಿವಿ.
ಹ್ಞೂ ಹಾಂ ಹಾಂ ಹಾಂ
ಮೀನ್ಸ್ ಈ ಸಂಘಟನೆ ಬೆಳಿಬೇಕಂದ್ರೆ ನಾವೇ ಮುತ್ತಪ್ಪರೆಯಪ್ಪ.
ಹೌದು ಹೌದು.
ಈಗ ನಮ್ಮ ರಾಜ್ಯದವ್ರು ಇಲ್ಲಿ ಬಂದು ಸಾಲ್ವ್ ಮಾಡೋಷ್ಟೊತ್ತಿಗೆ ನಮ್ಮ ಹೆಣ ಬಿದ್ದೋಗ್ಬಿಡುತ್ತೆ.
ಹ್ಞೂ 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 Right right right.
But ನಾವೇ ಮುತ್ತಪ್ಪರೇ ಆದಾಗ ನಮ್ಮನ್ನು ಅಳವಡಿಸ್ಕೊಂಡಾಗ ಮುಂದೆ ಬರೋ ಯೋಚನೆ ಮಾಡ್ತಾನೆ.
ಹ್ಞೂ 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 ಅದೇ ನಾವು ಅದರೊಂದು ಭಾಗ ಅನ್ನೋದಕ್ಕಿಂತ ನಾವೇ ಅದನ್ನು ಅಂತಂದಾಗ ಓಕೆ.
ಹಾಂ, ಅದನ್ನು ಹಾಗಾಗಿ ನಮ್ಮ ಎಲ್ಲ ಒಂದು ಕೆಲವೊಂದಿಷ್ಟು ಜಿಲ್ಲೆ ಒಳಗೆ ಸಂಘಟನೆ ಇನ್ನೂ ಜಬರ್ದಸ್ತ್ ಆಗ್ಯದ.
ಹ್ಞೂ ಓಕೆ ಓಕೆ
ಇವತ್ತಿಗೂ ಸಂಘಟನೆ ಹೆಸರು ಕೇಳಿದ್ರೆ ಹೋಲ್ ಬಿಡಪ್ಪ ಅನ್ನೋ ಮಟ್ಟಕ್ಕೆ ಇತ್ತು.
ಓಕೆ.
ಬಟ್ ಒಳ್ಳೆ ಕೆಲಸ, ಕೆಟ್ಟದಕ್ಕಲ್ಲ.
ಹಾಂ ಹಾಂ ಹಾಂ.
ಹಾಂ
ಈಗಾದರೂ ಸೇರ್ಕೊಳ್ತಾರಾ ಯುವಕರು ನಿಮ್ಮ ಸಂಘಟನೆಗೆ?
ಸರ್, ಸುಮಾರು ಜನ ಬರ್ತಾರೆ.
ಹಾಂ ಹಾಂ.
ಒಂದಿಷ್ಟು ಜನ ಏನು ಮಾಡ್ತಾರೆ ಅಂದರೆ ಸೆಲ್ಫಿಸ್ಟ್ಗಳು ಇರ್ತಾರೆ.
ಹ್ಞೂ ಹ್ಞೂ.
ಅವ್ರ ಕೆಲಸ ಇದ್ದಾಗ ಬಂದು
ಒಂದು ಗೋಶಾಲೆ ನೋಡಿ, ಮುತ್ತಪ್ಪ ರೈ ಅವರ ಹೆಸರಿಗೆ ಇದನ್ನು ಓಪನ್ ಮಾಡಿದ್ರು.
ಹೌದು,
ಇದಕ್ಕೊಂದು ಕಥೆನೇ ಇರಬೇಕು. ಹೌದು ಸರ್.
ಒಂದಿಷ್ಟು ಇದೆ. ಇದು ಹೇಗಂದ್ರೆ ಸರ್, ಈಗ 13 ಅವರಿಗೆ
ಸುಮಾರು ಎಷ್ಟು ಆಕಳುಗಳು ಸರ್? ಹಾಂ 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 ಹಾಂ.
ಸ್ಟಾರ್ಟಿಂಗ್ ಬಂದಾಗ ಒಂದು 5 ಇತ್ತು.
ಹ್ಞೂ ಹ್ಞೂ
ಇದು ಹೆಂಗೆ ಬಂತಂದರೆ, ಒಂದು ಮಠದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಸುಮಾರು ಜನ ಇದು ಏನಂದರೆ ನೌಕರಿ ಕೊಡ್ಸೋದು ದುಡ್ಡು ಹಾಕೊಂಡು ಹೋದ.
ಹ್ಞೂ ಹ್ಞೂ ಹ್ಞೂ
ಆ ಮಠದೊಳಗೆ ಒಂದು 5 ಆಕಳ ಇದ್ದವು.
ಹ್ಞೂ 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 ಹ್ಞೂ
1 2 3 4 5 ಆಕಳ ಇದ್ದಾಗ ಅಲ್ಲಿ ಸುಮಾರು ಇದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಈ ರಾತ್ರಿ ನಾಯಿಗಳು ಬಂದು ಕೆಸಲ ತಿನ್ನೋದು ಇವೆಲ್ಲ ಹಿಡಿದು ಸಾಯಿಸ್ತಾ ಇದ್ವು.
ಹ್ಞೂ ಹ್ಞೂ ಹಿಡಿದು ಹೌದು. ಹ್ಞೂ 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 ಹ್ಞೂ.
ಅಲ್ಲೊಬ್ಬ ನಮ್ಮ ಫ್ರೆಂಡ್ ಅನಾರ ಮತ್ತು ಆಕಳದವ ಪಾಪ ಸಹಾಯಕರ್ತವ ತೊಗೊಂಬ ಹೇಳ್ಬೇಕಾದ್ರೆ ಒಳಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ.
ಹಾಂ ಹಾಂ ಹಾಂ
ಇಷ್ಟೇ, ಸಕಲ ಜೀವರಾಶಿಗಳಿಗೆ ಪರಮಾತ್ಮ ಒಬ್ಬನೇ.
ಹಾಂ.
ಇದು ನಮ್ಮ ಕಾನ್ಸೆಪ್ಟ್.
ಓಕೆ.
ಇದೇನು ಸರ್, ಇವತ್ತು ನಾನು ಎಲ್ಲೇ ಯಾವುದೋ ಇದ್ರೊಳಗೆ ಹುಟ್ಟಿದ್ರು ನಾನೇನು ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ.
ಹ್ಞೂ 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 ಹ್ಞೂ. ಹೌದು.
ನಾನು ಹುಟ್ಟು, ನಮ್ಮ ತಂದೆ ತಾಯಿ ಹುಟ್ಟಿಸಿದ್ದಾರೆ, ನಾನು ಹುಟ್ಟಿದ್ದೀನಿ.
ಹ್ಞೂ ಹ್ಞೂ.
ಹುಟ್ಟಿದ ಮೇಲೆ ಏನಾದರೂ ಒಂದು ಬಿಟ್ಟು ಹೋಗ್ಬೇಕು, ಒಳ್ಳೆ ಕೆಲಸ ಮಾಡಬೇಕು. ಇವರು ನಮ್ಮ ತಂದೆಯವರು
ಓಹೋ ಹೋ ಹೋ.
ಹಳ್ಳಿ ಒಳಗೆ ಅವರು ಲಿಂಗೈಕ್ಯರು.
ಹ್ಞೂ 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 ಹ್ಞೂ.
ಅವರ ಕಾಲದಿಂದನೂ ನಮಗೆ ಜಾತಿ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ. Okay sir. ಹ್ಞೂ
ಏನಾದ್ರು ಅವ್ರ ಭಕ್ತರು ಸುಮಾರು ಎಲ್ಲ ಥರದ ಭಕ್ತರು ಬರ್ತಿದ್ರು, ಎಲ್ಲ ಥರದ ಜನನೂ ಇರ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
ಅವರ ಮಾರ್ಗದರ್ಶನದಲ್ಲಿ ನಾನು ಇವತ್ತು ಹೋಗ್ತಾ ಇದ್ದೀನಿ.
ರೈಟ್.
ಯಾಕಂದ್ರೆ ನಮಗೆ ಜಾತಿನೇ ಇಲ್ಲ.
ಹ್ಞೂ ಹ್ಞೂ.
ಒಂದು ಹೆಣ್ಣು ಒಂದು ಈಗ ನಿಮಗೆ ಎಕ್ಸಾಂಪಲ್ ನಿಮ್ಗೆ ಹೇಳ್ಬಿಡ್ತೀನಿ.
ಓಕೆ.
ನಿಮ್ಗೊಂದು ಟೋಪಿ ಗಿಪಿ ಹಾಕಿ ನಮಾಜ್ ಕಳಿಸ್ಬಿಟ್ರೆ ಸಲಾಮ್ ಅಲೈಕುಮ್ ಅಂತಾರೆ.
ಯಾರಾದರೂ ಗೊತ್ತಿಲ್ಲ.
ಸರಿ, ನೀವು ತಾವು ಪತ್ರಿಕೋದ್ಯಮಕ್ಕೆ ಹೇಗೆ ಪಾದಾರ್ಪಣೆ ಮಾಡಿದ್ರಿ?
ಸರ್, ಪತ್ರಿಕೆ ಅಂದರೆ ನಾನು ಆಟೋ ಚಾಲನೆ ಮಾಡುವಾಗ ಮಾಲಿಂಗ್ಪುರದಲ್ಲಿ ಅಲ್ಲೂ ಕೂಡ ಹಿಂಗೆ ಈ ಪಿಕ್ ಪಾಕೆಟ್ ಮಾಡೋರನ್ನ ಮತ್ತು ದೋ ನಂಬರ್ ಮಾಡೋರನ್ನ ಹಿಡಿದು ಕೊಡ್ತಿದ್ದೆ ನಾನು ಪೊಲೀಸರಿಗೆ.
ಹ್ಮ್ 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 ಹ್ಮ್
ಅದು ಅಲ್ಲೂ ಕೂಡ ಒಂದು ಕೇಸ್ ನನ್ನ ಮೇಲೇ ಬಂತು. ಅವಾಗ ನನಗೊಬ್ರು ಐಡಿಯಾ ಕೊಟ್ಟರು,
ಹ್ಮ್
ಯಾಕೆ ನೀನೊಂದು ಪತ್ರಿಕೆ ಇಟ್ಕೋಬಾರ್ದು ಅಂತಂದಾಗ ರೆಡ್ ಟೈಗರ್ ನನ್ನ ಪತ್ರಿಕೆ ಹೆಸರು.
ಹ್ಮ್ ಹ್ಮ್. ಪತ್ರಿಕೆ ಅದಕ್ಕೆ ಮೊದಲು ನೀವು ಮುತ್ತಪ್ಪ ರೈ ಅವರ ಸಂಘಟನೆ ಸೇರ್ಕೊಂಡಿಲ್ಲ?
ಇಲ್ಲ.
ಎಲ್ಲೂ ಸೇರ್ಕೊಂಡಿಲ್ಲ. ಹ್ಮ್ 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 ಹ್ಮ್.
ನನ್ನ ಫಸ್ಟ್ ಪತ್ರಿಕೆನೇ ರೆಡ್ ಟೈಗರ್.
Red tiger.
ಅದು ಮಂಜುನಾಥ್ ಅಂತ ರಾಮದುರ್ಗದವರು.
ಹ್ಮ್ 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 ಹ್ಮ್.
ಅದನ್ನು ನಾನು ಲೀಸ್ ಮೇಲೆ ತೊಗೊಂಡು ನಾನು ಮಂತ್ಲಿ ಪೇಪರ್ ಅದನ್ನು ಸ್ಟಾರ್ಟ್ ಮಾಡಿದೆ.
ರೈಟ್ ರೈಟ್. ಮೊದಲಿ ಪೇಪರ್.
ಸ್ಟಾರ್ಟ್ ಮಾಡಿದಾಗ ಸ್ಟೇಟ್ ಫಾರ್ವರ್ಡ್ ಇರೋದ್ರಿಂದ ಅದನ್ನು ಕೂಡ ಅವಾಗ ಕೆಲಸಕ್ಕೆ ಬಂತು.
ಹ್ಮ್ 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 ಹ್ಮ್
ಏನಂದರೆ ಆ ಪತ್ರಿಕೆ ನನ್ನ ಕೆಲಸ ತಗೋತಾರೆ, ಇಂಥ ಹಿಂಗೆ ಯಾರು ಇದು ಮಾಡ್ತಾರ ಅಂಥವ್ರಿಗೆಲ್ಲ ಒಂದು ಕಡಿವಾಣ ಹಾಕಾಕ ಹೋಗಿ ಮುಟ್ಟಿದೆ ನಾನು.
ಹ್ಮ್ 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 ಹ್ಮ್.
ಏನು ಅದು ಮಂಗಳೂರು ಭಾಷೆ ಒಳಗೆ ತಮಾಷೆ ಮಾಡೋಕೆ ಬಿದ್ದಿಲ್ಲ ಏನ್ರಿ ನಿಮಗೆ ಅನ್ನೋ ಮಟ್ಟಕ್ಕೆ ನಾನು ಹೇಳಿದೆ, ಇಲ್ಲ ನಾವು ನಮ್ಮ ಜೂನಿಯರು, ನಾನು ಹಿಂಗೆ ಅಯ್ಯೋ ನಾವು ಎದೆ ಹೊಡ್ಕೊಂಡ್ಬಿಟ್ಟಿದ್ವಿ ಮಾರ್ರೆ ಹಂಗೆ ಹಿಂಗೆ ಅಂತಂದರೆ ಅವಾಗೂ ಒಂದು ಟ್ವಿಸ್ಟ್ ನನಗೆ ನನ್ನ ಜೀವನದ ಪ್ರತಿಯೊಂದೊಂದು ಇದಕ್ಕೂ ಒಂದು ಟ್ವಿಸ್ಟ್ ಬಂದಿದೆ.
ಹಾ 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 ಹ್ಮ್ ಹಾ. ಹ್ಮ್ ಹ್ಮ್.
ಬಟ್ ಅದು ಫ್ಯಾನ್ ಫಾಲೋವರ್ಸ್ ಎಷ್ಟು ಅಂತ ಗೊತ್ತು. ಅದ್ರ ಜೊತೆಗೆ ನಮ್ಮ ಕಾರ್ಯಕ್ರಮಗಳು ಮಾಡಿದ್ದು ಒಂದಿಷ್ಟು ಇದು 96ರಿಂದ ಬಂದಿರುವಂಥದ್ದು.
ಹಾ. ಹ್ಮ್ ಹ್ಮ್. ಹಾ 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 ಹಾ.
ಮತ್ತು ಇದರಲ್ಲಿ ಕೆಲವೊಂದಿಷ್ಟು ಮುರಿದೋಗಿವೆ, ಕೆಲವೊಂದಿಷ್ಟು ಮೂಟೆ ಕಟ್ಟಿಟ್ಟಿದ್ದೀವಿ.
ಓಕೆ.
ಅವಾಗಿಂದನೂ ಇದೆಲ್ಲ ಎಲ್ಲ ಥರದ ಕಾರ್ಯಕ್ರಮಗಳು.
ಹ್ಮ್ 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 ಹ್ಮ್
ಆಮೇಲೆ ಪ್ರತಿ ವರ್ಷ ಜುಲೈ 22 ಬರುತ್ತೆ ನೋಡ್ರಿ, ಅವಾಗ ನಮ್ಮದು ಸರ್ವಶ್ರೇಷ್ಠ ಕಲಾಭೂಷಣ ಅವಾರ್ಡ್ ಅಂತ ಕಾರ್ಯಕ್ರಮ ಅದು.
ಹ್ಮ್ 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 ಹ್ಮ್
ಎಂಥ ಕಲಾವಿದರು ಇರಬೇಕು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಇರಬಾರ್ದು.
ಹ್ಮ್ ಹ್ಮ್.
ಡಾಕ್ಟರ್ ರಾಜ್ಕುಮಾರ್ ರೆಡಿ ಮಾಡಿದಂಥವ್ರು, ಮೇಕಪ್ ಮ್ಯಾನ್ ಆಗಿರ್ಬೋದು, ಹೇರ್ ಡ್ರೆಸ್ಸಸ್ ಆಗಿರ್ಬೋದು, ಕಾಸ್ಟ್ಯೂಮರ್ ಆಗಿರ್ಬೋದು, ಅಂಥವ್ರಿಗೆಲ್ಲ ಕರೆಸಿದ್ವಿ.
ಹಾ ಹಾ ಹಾ. ಓಕೆ ಓಕೆ. ಹಾ ಹಾ. ಹ್ಮ್ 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 ಹ್ಮ್
ಕರೆಸಿ ಒಂದು ಸನ್ಮಾನ ಎಲ್ಲ ಅವ್ರಿಗೆ ಮಾಡಿ ಖುಷಿಯಾಗಿ. ಹಿರಿಯ ಕಲಾವಿದರು ಬೆಂಗಳೂರಾಗ ಒಂದು 3 ಜನ ಇದ್ರು, ನಂಜುಂಡ ಮತ್ತು ಇನ್ನೊಬ್ಬರು.
ಹ್ಮ್ ಹ್ಮ್
ಅವರು ಏನೋ ಅನಿವಾರ್ಯಕ್ಕೆ ಬರಲಿಲ್ಲ.
ಹ್ಮ್.
ಅವ್ರು ಇದನ್ನು ನಾವು ಅಲ್ಲಿ ಹೋಗಿ ಮಾಡಿಬಿಡ್ತೀವಿ.
ಓಕೆ.
ಅಂದ್ರೆ ಏನು ಅವ್ರ ಹೆಸರಿಗೆ ಇರ್ತದೆ, ಹೋಗಿ ತಲುಪಿಸೋದಷ್ಟೇ.
ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಏನಿರ್ತದೆ ನೋಡ್ರಿ, ಇದು ಮಾಡಿದರೆ ನಮಗೂ ಒಂದು ಖುಷಿ ಇರ್ತದೆ, ನಮ್ಮ ಸಂಸ್ಥೆಯಿಂದ ಇಂಥವ್ರನ್ನ ಭೇಟಿ.
ಹ್ಮ್ ಹ್ಮ್
ಮತ್ತು ಅದು ಒಂದೇನು ಸಂಬಂಧ ಸೇತುವೆ. ಏನು ಹೇಳ್ರಿ, ನೀವು ದೊಡ್ಡ ಇದ್ರಾಗಿರ್ತೀರಿ, ನಿಮ್ಮ ಭೇಟಿಯಾಗಿ ಹೆಂಗೆ ಆಗ್ಬೇಕು, ನೀವು ಅನ್ಸ್ಕೋತಿರ್ಬೇಕಾಗತ್ತೆ.
ಹ್ಮ್ ಹ್ಮ್ <laughs> ಹೌದು.
ಅದೇ ಒಂದು ಸಂಸ್ಥೆ ಒಂದು ಇದಿದ್ದಾಗ ಡೈರೆಕ್ಟಾಗಿ ಹೋಗಿ ಭೇಟಿಯಾಗಿ ನೀವು ಬರ್ತಿರೋ ಬಿಡ್ತಿರೋ ಸೆಕೆಂಡ್ ಅಪ್ರೋಚರ್ ಆಗ್ತೀವಿ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್. ಹೌದು ಹೌದು.
ಹಿಂಗಾಗಿ ನಮ್ಗೇನಾಗಿದೆ ಅಂದರೆ ಎಲ್ಲ ಜೊತೆನೂ ಬೆರೆತು ಭಾಳ ಖುಷಿ ಒಂಥರ.
ಹ್ಮ್
ಏನಪ್ಪ ಅಂದರೆ ಹುಟ್ಟಿದ್ರೆ ಕಲಾವಿದನಾಗೆ ಹುಟ್ಟಬೇಕು.
ಹ್ಮ್ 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 ಹ್ಮ್.
ಕಲಾವಿದನಿಗೆ ಜಾತಿ ಇಲ್ಲ, ಭೇದ ಇಲ್ಲ, ಮತ ಇಲ್ಲ, ಏನೂ ಇಲ್ಲ. ಒಂದು ಕಲಾವಿದ ಇವತ್ತು ಉಪವಾಸನೂ ಇರ್ತಾನೆ,
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ದಮ್ಮು ಹೈಯೆಸ್ಟ್ ಊಟ, 1 ಕೋಟಿ ರೂಪಾಯಿ ಊಟ ಇರ್ಬೇಕು, ಅದನ್ನು ತಿಂತಾನೆ. ಭಿಕ್ಷುಕನ ಪಾತ್ರನೂ ಮಾಡ್ತಾನೆ, ಪರಮಾತ್ಮನ ಪಾತ್ರನೂ ಮಾಡ್ತಾನೆ. ಯಾಕಂದ್ರೆ ಕಲಾವಿದನಿಗೆ ಎಷ್ಟಿದೆ ಅಂದರೆ ನಿಜ ಅದು ನನ್ನ ಕೈ ಹಿಡಿತು. ಅವಾಗ ಪ್ರೂಫ್ ಆಯ್ತು ಪತ್ರಕರ್ತ ಅಂತ ಇಲ್ಲಿ ಹೊರಗಡೆ ತಂದು ಇನ್ನೂ ಹೀರೋ ಮಾಡಿದ. ಅದು ಒಂದು ಒಳ್ಳೆಯ ನನಗೆ, ಯಾಕಂದರೆ ಇನ್ನೂ ಒನ್ ಮ್ಯಾನ್ ಶೋ ಇದ್ರೂ ಗಟ್ಟಿ ಅದನಪ್ಪ, ಓಡಾಡ್ತಾನೆ ಅನ್ನೋ ಮಟ್ಟಕ್ಕೆ ಅದು ಅವತ್ತಿನ ಕೇಸ್ ಅವ್ರು ಡಿಸೈಡ್ ಮಾಡಿದ್ದಾರೆ. ನಾನು ಯಾಕೆ ಡೈಲಿ ಪೇಪರ್ ಮಾಡಬಾರ್ದು, ಮತ್ತೆ ಅಪ್ಲಿಕೇಶನ್ ಹಾಕಿ ಈ ನಮ್ಮ ಓಪನ್ ಹಾರ್ಟ್ ಅನ್ನುವಂಥದ್ದೊಂದು ಡೈಲಿ ಪೇಪರ್ ಇದು.
ಈಗ ಎಷ್ಟು ವರ್ಷ ಆಯ್ತು?
ಅದು 2012 ಸರ್.
2012.
ಈ ಪತ್ರಿಕೆ ಜೊತೆಗೆ ಈಗ ಓಪನ್ ಹಾರ್ಟ್ ನ್ಯೂಸ್ ಚಾನಲ್ ಕೂಡ ಸ್ಟಾರ್ಟ್ ಮಾಡಿದ್ವಿ. ಒಂದು ವಾರ ಆಯ್ತು ಅಷ್ಟೇ. ಬಟ್ ಚೆನ್ನಾಗಿ ವ್ಯೂವರ್ಸ್ ಎಲ್ಲ ಹೋಗ್ತಾರೆ, ಚೆನ್ನಾಗಿ ನ್ಯೂಸ್. ಅಂದರೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನೀವು ಹೆಂಗೆ ಬಂದಿದ್ದೀರಾ ಈ ಥರನೇ ಸಂದರ್ಶನ ಸ್ವಾಮೀಜಿಗಳದು, ಆಮೇಲೆ ಆ ಹಿರಿಯ ಸಾಹಿತಿಗಳದು, ಅಥವಾ ಯಾರಿಗೆ ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮಿಂದ ಹೊರಗಡೆ ಬರೋಕ್ಕೆ ಏನು ಸಾಧ್ಯ ಅದ ಜನಗಳಿಗೆ ಅದನ್ನು ತೋರಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
ಓಕೆ. ಓಕೆ.
ಒಂದು ಸ್ಯಾಟಲೈಟ್ ಚಾನಲ್ ಮಾಡೋ ಒಂದು ಯೋಜನೆಯಲ್ಲಿ ಇದ್ದೀವಿ.
ಯೋಜನೆ ಇದೆ. ಓಕೆ.
ಇವತ್ತು ಚಿಕ್ಕದಾಗಿ ಮಾಡಿಕೊಂಡು ನಾಳೆ ದೊಡ್ಡದಾಗಿ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿ ಕೂಡ ಇದ್ದೀವಿ. ಅದ್ರ ಜೊತೆಗೆ ಮೊನ್ನೆ 90 ಬಿಡಿ ಮನೆ ನಡಿ ಸಿನಿಮಾ ಸಮೀಪ ಬಂದಿದೆ ಒಂದೇ ತಿಂಗಳಲ್ಲಿ, ಅಷ್ಟು ಫಾಸ್ಟಾಗಿ ಓಡ್ತಾ ಇದೆ.
ರೈಟ್.
ಈಗ ಸ್ಕೆಚ್ 29 ಅಂತ ಒಂದು ಮತ್ತೊಂದು ಸಿನಿಮಾ, ಅದರಲ್ಲಿ ಖಳನಾಯಕನಾಗಿ ಪಾತ್ರ ನನ್ನದೇ ಡೈರೆಕ್ಷನು, ಎಲ್ಲ ನಮ್ಮದೇ ಪ್ರೊಡಕ್ಷನು. ಅದ್ರಾಗ ವಿಲನ್ ಆಗಿ ಒಂದು ಖಳನಾಯಕನಾಗಿ ಹೊರಗೆ ಬರಬೇಕು, ಜನಗಳು ಅದನ್ನೂ ಅಂತ ತೋರಿಸ್ಬೇಕು ಅನ್ನೋ ಮಟ್ಟಕ್ಕೆ ಸ್ಕ್ರಿಪ್ಟ್ ರೆಡಿಯಾಗಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ ಸರಿ, ನಾವು ಇನ್ನೊಂದು ನಮ್ಮ ತಮಗೆ ಕೇಳೋದಂದ್ರೆ, ಈಗ ಪತ್ರಿಕೆಯನ್ನು ತಾವು ಆರಂಭ ಮಾಡಿದ್ರಿ ಸರ್, ಈಗ ತನಿಖಾ ಪತ್ರಿಕೋದ್ಯಮದ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಈಗ ತನಿಖಾ ಪತ್ರಿಕೋದ್ಯಮ ಅಂತ ಕರೀತೀವಿ, ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತ.
ಕರೆಕ್ಟ್.
ಈಗ ಪತ್ರಿಕೆಗಳಾಗಲಿ ಅಥವಾ ಮಾಧ್ಯಮಗಳಾಗಲಿ ಅಥವಾ ಈ ದೊಡ್ಡ ಮಾಧ್ಯಮಗಳು ತನಿಖಾ ಪತ್ರಿಕೋದ್ಯಮವನ್ನು ಕೈ ಬಿಟ್ಟಿದ್ದಾವೆ ಅಂತ ಹೇಳ್ತಾರೆ.
ಸರ್, ಎಲ್ಲ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಹೂವಿನ ಹಾರ ಹಾಕಿರೋದು ಫಸ್ಟ್ ತೋರಿಸ್ಬಿಡ್ತಾರೆ.